ಏಳನೆಯ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಬೀಜೋಕ್ತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 12.4ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಒತ್ತುವುದರ ಮೂಲಕ ನೀವು ಎಲ್ಲ ವಿಡಿಯೋಗಳನ್ನು ಪಡೆದುಕೊಳ್ಬೋದು. ಈಗ ಬೀಜೋಕ್ತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 12.4ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 12.4ರಲ್ಲಿರ್ತಕ್ಕಂಥ ಮೊದಲನೆಯ ಲೆಕ್ಕ, ಸಮ ಉದ್ದ ರೇಖಾಖಂಡಗಳಿಂದ ಮಾಡಿರುವ ಅಂಕಿಗಳ ವಿನ್ಯಾಸವನ್ನು ಗಮನಿಸಿ. ಈ ರೀತಿಯ ಅಂಕಿಗಳನ್ನು ಎಲೆಕ್ಟ್ರಾನಿಕ್ ವಾಚ್ಗಳಲ್ಲಿ ಮತ್ತು ಕ್ಯಾಲ್ಕುಲೇಟರ್ಗಳಲ್ಲಿ ಪ್ರದರ್ಶಿಸುವುದನ್ನು ನೀವು ಕಾಣಬಹುದು. ಇಲ್ಲಿ ರೂಪಿಸಿರುವ ಅಂಕಿಗಳ ಸಂಖ್ಯೆಯನ್ನು ಎನ್ ಎಂದು ತೆಗೆದುಕೊಂಡರೆ, ಎನ್ ಅಂಕಿಯನ್ನು ರೂಪಿಸಲು ಬೇಕಾದ ರೇಖೆಗಳ ಸಂಖ್ಯೆಯನ್ನು ಸೂಚಿಸುವ ಬೀಜೋಕ್ತಿಯನ್ನು ಪ್ರತಿಯೊಂದು ವಿನ್ಯಾಸದಲ್ಲಿ ಬಲಭಾಗದಲ್ಲಿ ಕಾಣಬಹುದು. ಈ ರೀತಿಯ 5, 10, 100ರ ಅಂಕಿಗಳನ್ನು ರೂಪಿಸಲು ಎಷ್ಟು ರೇಖಾಖಂಡಗಳ ಅಗತ್ಯತೆ ಇದೆ ಎಂಬುದನ್ನು ಕಂಡುಹಿಡಿಬೇಕು. ನೋಡಿರಿ, ಇಲ್ಲಿ 6ನ್ನು ಬರಿಬೇಕಾದ್ರೆ ಎಷ್ಟು ರೇಖಾಖಂಡ ಬೇಕಂದರೆ ನೋಡಿರಿ, 1, 2, 3, 4, 5, 6 ರೇಖಾಖಂಡ ಬೇಕು. ಹಂಗೆ ಎರಡನೇ ವಿನ್ಯಾಸ ಬರಿಬೇಕಾದ್ರೆ 11 ರೇಖಾಖಂಡ ಅದ. ನೋಡಿರಿ, 1, 2, 3, 4, 5, 6, 7, 8, 9, 10, 11 ಅದ. ಹಿಂಗೆ ಮೂರನೇ ವಿನ್ಯಾಸಕ್ಕೆ 16 ರೇಖಾಖಂಡಗಳು ಬೇಕಾಗ್ತದೆ. ಈ ರೀತಿ ಬರ್ಕೊಂಡಾಗ 6, 11, 16 ಬರ್ಕೊಟ್ರೆ ಅಂದಾಗ ಇದು ಯಾವ ವಿನ್ಯಾಸ ಅದ ಅಂದ್ರೆ 5n + 1 ವಿನ್ಯಾಸ ಅದ. N = 1 ತೊಗೊಂಡಾಗ ಒಂದನೇ ವಿನ್ಯಾಸ 6 ಸಿಗ್ತದೆ. N = 2 ತೊಗೊಂಡಾಗ 11 ಸಿಗ್ತದೆ. N = 3 ತೊಗೊಂಡಾಗ 6 ಸಿಗ್ತದೆ. ಈ ರೀತಿ ವಿನ್ಯಾಸದ 5 ಅಂಕಿಗಳನ್ನು ರೂಪಿಸಲು ಬೇಕಾಗಿರ್ತಕ್ಕಂಥ ರೇಖಾಖಂಡಗಳ ಸಂಖ್ಯೆ ಏನಾಗ್ತದ್ರೆ 5n + 1. 5 ಅಂದಾಗ n = 5 ತುಂಬಬೇಕು. ಆಗ 5 × 5 + 1 ಆಗ್ತದೆ. ಆಗ 5 ಐದಲೇ ಎಷ್ಟು? 25. 25 1 ಕೂಡಿಸಿದಾಗ 26 ರೇಖಾಖಂಡಗಳು ಬೇಕಾಗ್ತವೆ. ಎಷ್ಟು? 26 ರೇಖಾಖಂಡಗಳು. ಇನ್ನು ಈ ವಿನ್ಯಾಸದಲ್ಲಿ 10 ಅಂಕಿಗಳನ್ನು ರೂಪಿಸಬೇಕಾದ್ರೆ ಎಷ್ಟು? 10 ಅಂಕಿಯನ್ನು ರೂಪಿಸಬೇಕಾಗಿರ್ತಕ್ಕಂಥ ರೇಖಾಖಂಡಗಳ ಸಂಖ್ಯೆ ಅಂದ್ರೆ 10 ಅಂತ ತುಂಬಬೇಕು. N = 10 ತುಂಬಬೇಕು. ಅವಾಗ 5n + 1, n ಸ್ಥಳದಲ್ಲಿ 10 ತುಂಬಿದಾಗ 5 × 10 + 1, 5 ಹತ್ತಲೇ ಎಷ್ಟು? 50. 50ರಲ್ಲಿ 1ನ್ನು ಕೂಡಿಸಿದಾಗ 51 ಬರ್ತದೆ.
ಇದೇ ರೀತಿಯಾಗಿ ಈ ವಿನ್ಯಾಸದಲ್ಲಿ 100 ಅಂಕಿಗಳನ್ನು ರೂಪಿಸಲು ಬೇಕಾಗಿರ್ತಕ್ಕಂಥ ರೇಖಾಖಂಡಗಳ ಸಂಖ್ಯೆ ಎಷ್ಟು ಅಂದಾಗ ನಾವು ಎನ್ ಸ್ಥಳದಲ್ಲಿ 100ನ್ನು ತುಂಬಬೇಕು. ಅವಾಗ 5n plus 1ರಲ್ಲಿ ಎನ್ ಅಂದ್ರೆ 100 ತುಂಬಿದಾಗ 5 ಇಂಟು 100 ಪ್ಲಸ್ 1 ಆಗ್ತದೆ. ಅವಾಗ 5 ಇಂಟು 100 ಅಂದಾಗ 500 ಪ್ಲಸ್ 1 501 ಆಗ್ತದೆ. ಇನ್ನು ಅದೇ ರೀತಿಯಾಗಿ ಬಿ ಬರ್ತಕ್ಕಂಥ ಚಿತ್ರ ನೋಡಿದಾಗ ಈ ವಿನ್ಯಾಸ ನೋಡಿದಾಗ ಗಡಿಯಾರ ಚಿತ್ರ ಒಂದನೇದ್ರ ರೇಖಾಖಂಡ 4 ಬರಿಬೇಕಾ ರೇಖಾಖಂಡ ಎಷ್ಟು? 1 2 3 4 ರೇಖಾಖಂಡ. ಎರಡನೇದರಲ್ಲಿ 1 2 3 4 5 6 7 ರೇಖಾಖಂಡ. ಈ ರೀತಿ 10 13 ಬರೆದಾಗ ಈ ವಿನ್ಯಾಸ ಯಾವ ರೀತಿ ಹೋಲ್ತದ ಅಂದಾಗ 3n plus 1 ರೂಪ ರೀತಿ ಹೋಲ್ತದ. ಅಂದರೆ ಈ ವಿನ್ಯಾಸದ 5 ಅಂಕಿಗಳನ್ನು ರೂಪಿಸಲು ಬೇಕಾಗಿರ್ತಕ್ಕಂಥ ರೇಖಾ ಖಂಡಗಳ ಸಂಖ್ಯೆ 3n plus 1 ಆಗ್ತದೆ. ಇಲ್ಲಿ ಎನ್ ಸ್ಥಳದಲ್ಲಿ 5 ತುಂಬೋಣ. ಎನ್ ಸ್ಥಳದಲ್ಲಿ 5 ತುಂಬಿದಾಗ 3 ಇಂಟು 5 ಪ್ಲಸ್ 1, 3 ಐದಲೇ 15, 15ರಲ್ಲಿ 1ನ್ನು ಕೂಡಿಸಿದಾಗ 16 ಆಗ್ತದೆ. ಎಷ್ಟಾಗ್ತದೆ? 16. ಇನ್ನು ಈ ವಿನ್ಯಾಸದಲ್ಲಿ 10 ಅಂಕಿಗಳನ್ನು ರೂಪಿಸಲು ಬೇಕಾಗಿರ್ತಕ್ಕಂಥ ರೇಖಾಖಂಡಗಳ ಸಂಖ್ಯೆ ಎಷ್ಟಾಗ್ತದೆ ಅಂದ್ರೆ 3n plus 1 ಅಂದಾಗ 3 ಇಂಟು 10 ಪ್ಲಸ್ 1 ಅಂದ್ರೆ 3 ಹತ್ತಲೇ 30, 30 ಪ್ಲಸ್ 1 31 ಆಗ್ತದೆ. ಎಷ್ಟಾಗ್ತದೆ? 31. ನಂತರ ಈ ಕೋಷ್ಟಕದಲ್ಲಿ ನಾನೆಲ್ಲ ತುಂಬ್ಕೋಬೇಕಾಗ್ತದೆ ನೋಡ್ರಿ. 17 21 5 ತುಂಬಿದಾಗ ಏನೇನು ಬರ್ತದೆ ಅನ್ನೋ ಕೋಷ್ಟಕದಲ್ಲಿ ತುಂಬ್ಕೋಬೇಕಾಗ್ತದೆ. ಈ ವಿನ್ಯಾಸ ಈ ರೀತಿ ಇರ್ತಕ್ಕಂಥದ್ದು. ಈ ರೀತಿ ವಿನ್ಯಾಸ 100 ಅಂಕಿಗಳನ್ನು ಪಡಿಬೇಕಾ ರೂಪಿಸಬೇಕಾ ರೇಖಾಖಂಡದ ಸಂಖ್ಯೆ 3n plus 1 ಅಂದಾಗ 3 ಇಂಟು 100 ಪ್ಲಸ್ 1 300 ಪ್ಲಸ್ 1 ಅಂದ್ರೆ 301 ಆಗ್ತದೆ. ಅದೇ ರೀತಿಯಾಗಿ 8ನ್ನು ಬರಿಬೇಕಾದ್ರೆ 8ನೇ ವಿನ್ಯಾಸ 7 12 17 22 ಡ್ಯಾಶ್ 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 5n plus 2 ಅದ. ಈ ವಿನ್ಯಾಸದಲ್ಲಿ 5 ಅಂಕಿಗಳನ್ನು ರೂಪಿಸಲು ಬೇಕಾದ ರೇಖಾಖಂಡದ ಸಂಖ್ಯೆ 5n plus 2 ಅದ. ಇಲ್ಲಿ ಎನ್ ಸ್ಥಳದಲ್ಲಿ 5 ತುಂಬಿದಾಗ 5 ಐದಲೇ 25, 25ರಲ್ಲಿ 2ನ್ನು ಕೂಡಿಸಿದಾಗ ಎಷ್ಟಾಗ್ತದೆ? 27 ಆಗ್ತದೆ. ನಂತರ ಈ ವಿನ್ಯಾಸದಲ್ಲಿ 10 ಅಂಕಿಗಳನ್ನು ರೂಪಿಸಲು ಬೇಕಾಗಿರ್ತಕ್ಕಂಥ ರೇಖಾಖಂಡದ ಸಂಖ್ಯೆ ಏನಾಗ್ತದಂದ್ರೆ 5n plus 2. ಅಂದರೆ 5n plus 2 ಅಂದರೆ 5 ಇಂಟು 10 ಪ್ಲಸ್ 2 ಅಂದಾಗ 5 ಹತ್ತಲೇ 50 ಪ್ಲಸ್ 2 ಅಂದರೆ 52 ಆಗ್ತದೆ. ನಂತರ ಈ ವಿನ್ಯಾಸದಲ್ಲಿ 100 ಅಂಕಿಗಳನ್ನು ರೂಪಿಸಲು ಬೇಕಾಗಿರ್ತಕ್ಕಂಥ ರೇಖಾಖಂಡಗಳ ಸಂಖ್ಯೆ 5n plus 2. ಅವಾಗ 5 ಇಂಟು 100 500 ಪ್ಲಸ್ 2 ಅಂದಾಗ 502 ಆಗ್ತದೆ.
ಇನ್ನು ಎರಡನೇ ಪ್ರಶ್ನೆ, ಕೊಟ್ಟಿರುವ ಬೀಜೋಕ್ತಿಯನ್ನು ಬಳಸಿ ಸಂಖ್ಯಾ ವಿನ್ಯಾಸವಾದ ಕೋಷ್ಟಕವನ್ನು ಪೂರ್ತಿಗೊಳಿಸಿ ಎತ್ತದ. ಕೋಷ್ಟಕ ನೋಡೋಣ. ನೋಡಿ, ಈ ಕೋಷ್ಟಕದಲ್ಲಿ 2n - 1, ಇಲ್ಲಿ ಎನ್ ಸ್ಥಳದಲ್ಲಿ 1 ತುಂಬಿದಾಗ, 2 ತುಂಬಿದಾಗ, 3 ತುಂಬಿದಾಗ ಬೆಲೆ ಕೊಟ್ಟಿದ್ದಾರೆ. ಎನ್ ಸ್ಥಳದಲ್ಲಿ 2n, ನೋಡಿರಿ, 2n - 1ರಲ್ಲಿ ಒಂದನ್ನು ತುಂಬಿದಾಗ, 1 ತುಂಬಿದಾಗ ಬೆಲೆ 2 ಒಂದಲೇ 2 ಮೈನಸ್ 1 ಅಂದಾಗ 1 ಬರ್ತದೆ. ಆ ಒಂದು ಬೆಲೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಂಗೆ 3 ತುಂಬಿದಾಗ ಕೊಟ್ಟಿದ್ದಾರೆ. ನಾವು 100 ತುಂಬಿದಾಗ 199 ಬರ್ತದೆ. ಅದನ್ನು ಬಿಡಿಸ್ಬೇಕು. ಹೆಂಗೆ ಬಿಡಿಸ್ಬೇಕಂದ್ರೆ ನೋಡಿರಿ, 2n - 1 ಅದ, ಎನ್ ಸ್ಥಳದಲ್ಲಿ 100 ತುಂಬಬೇಕು. ಅವಾಗ 100 ಆಗ್ತದೆ. ಮೈನಸ್ 1, 2 ನೂರಲೆ 200, 200ರಲ್ಲಿ ಒಂದನ್ನು ಕಳೆದಾಗ 199 ಆಗ್ತದೆ. 199 ಆಗ್ತದೆ. ಆ 199ನ್ನು ಇಲ್ಲಿ ತುಂಬಬೇಕು. ಇನ್ನು ಅದೇ ರೀತಿಯಾಗಿ 3n + 2ದಲ್ಲಿ ಐದನೇ ಬೆಲೆ ಕಂಡುಹಿಡಬೇಕು. ಆಗ 3n + 2ಯಲ್ಲಿ ಎನ್ ಸ್ಥಳದಲ್ಲಿ 5 ತುಂಬಬೇಕು. 5 ತುಂಬಿದಾಗ ಏನಾಗ್ತದೆ ನೋಡೋಣ. ನೋಡಿರಿ, 5 ಮೂರಲೆ 15 ಪ್ಲಸ್ 2 ಎಷ್ಟಾಗ್ತದೆ? 17 ಆಗ್ತದೆ. ಆ 17 ಇಲ್ಲಿ ಬಂದದ. ಇನ್ನು ಅದೇ ಸ್ಥಳದಲ್ಲಿ 3n + 2ದೊಳಗೆ ನಾವು ಎಷ್ಟು ತುಂಬನು? 10 ತುಂಬಬೇಕು. 10 ತುಂಬಿದಾಗ 32 ಬರ್ತದೆ ಅಂದ್ರೆ ನೋಡಿರಿ, 10 ತುಂಬನ ಪ್ಲಸ್ 2, ಆಗ 3 ಹತ್ತಲೇ 30, 30ರಲ್ಲಿ 2 ಕೂಡಿಸಿದಾಗ 32 ಬರ್ತದೆ. ಎಷ್ಟು ಬರ್ತದೆ? 32 ಬರ್ತದೆ. ಇನ್ನು 100 ತುಂಬೋಣ. ಅವಾಗ 3n + 2ದಲ್ಲಿ 100 ತುಂಬಿದಾಗ ಏನಾಗ್ತದೆ? 100 ತುಂಬಿದಾಗ ಏನಾಗ್ತದೆ? 3 ಇಂಟು 100 300, 300ರಲ್ಲಿ 2 ಕೂಡಿಸಿದಾಗ 302 ಆಗ್ತದೆ. ಎಷ್ಟಾಗ್ತದೆ? 302. ಆ 302 ಇಲ್ಲಿ ಬಂದದ, ಇಲ್ಲಿ ಬಂದದ. ಇವನ್ನೆಲ್ಲ ಲೆಕ್ಕ ವಿದ್ಯಾರ್ಥಿಗಳು ಬಿಡಿಸ್ಬೇಕು. ಅದೇ ರೀತಿಯಾಗಿ 4n + 1 ಅದಲ್ಲ, ಇಲ್ಲಿ ಎನ್ ಅಂದ್ರೆ 5 ತೊಗೊಂಡಾಗ 21 ಬರ್ತದೆ. ಅವಾಗ ನೋಡಿರಿ, 4n + 1, N ಅಂದ್ರೆ 5 ತೊಗೋಬೇಕು. ಅವಾಗ 5 ತುಂಬಿದಾಗ ಪ್ಲಸ್ 1, 5 5 ನಾಲ್ಕಲೆ 20, 20ರಲ್ಲಿ 1 ಕೂಡಿಸಿದಾಗ 21 ಆಗ್ತದೆ. ಇನ್ನು 3n + 2ದಲ್ಲಿ ನಾವು ಎನ್ ಅಂದ್ರೆ 10 ತೊಗೊಳೋಣ. ಎನ್ ಅಂದ್ರೆ 10 ತೊಗೊಂಡಾಗ 10 ಪ್ಲಸ್ 2, ಆಗ 3 ಹತ್ತಲೆ 30 ಪ್ಲಸ್ 2 ಅಂದ್ರೆ 32 ಆಗ್ತದೆ, 32. ಇನ್ನು 4n + 1ದಲ್ಲಿ ಎನ್ ಅಂದ್ರೆ 100 ತೋರೋಣ, 100 ತೋರೋಣ ಪ್ಲಸ್ 1, ಅವಾಗ 400, 400ರಲ್ಲಿ ಒಂದನ್ನು ಕೂಡಿಸಿದಾಗ 401 ಆಗ್ತದೆ. ಇನ್ನು 7n + 20ದಲ್ಲಿ ಎನ್ ಅಂದ್ರೆ 5 ತೋರೋಣ. ಇವು 5 ತುಂಬಿದಾಗ ಪ್ಲಸ್ 20, 7 ಐದಲೇ 35, 35ರಲ್ಲಿ ಪ್ಲಸ್ 20 ಕೂಡಿಸಿದಾಗ, 35 20 ಕೂಡಿಸಿದಾಗ ಎಷ್ಟಾಗ್ತದೆ? 55 ಆಗ್ತದೆ. 55 ಬರ್ತದೆ. 55ನ್ನು ಇಲ್ಲಿ ತುಂಬಲಾಗ್ಯದ.
ಇನ್ನು 7 ಎನ್ ಪ್ಲಸ್ 20ರಲ್ಲಿ ಎನ್ ಅಂದ್ರೆ 10 ತುಂಬೋಣ. ಎಷ್ಟು ತುಂಬೋಣ? 10 ಪ್ಲಸ್ 20. ಏಳು ಹತ್ತಲೆ 70, 70ರಲ್ಲಿ 20 ಕೂಡಿಸಿದಾಗ 90 ಆಗ್ತದೆ. ಎಷ್ಟಾಗ್ತದೆ? 90 ಬರ್ತದೆ. ಇನ್ನು 7 ಎನ್ ಪ್ಲಸ್ 20ರಲ್ಲಿ ಎನ್ ಅಂದ್ರೆ 100 ತುಂಬೋರ್ನ. ಎಷ್ಟು? 100 ಪ್ಲಸ್ 20, 700 ಪ್ಲಸ್ 20 ಆಗ್ತದೆ, 720 ಆಗ್ತದೆ. ಎಷ್ಟಾಗ್ತದೆ? 720. ಇನ್ನು ಅದೇ ರೀತಿಯಾಗಿ ಲಾಸ್ಟ್ ಇರ್ತಕ್ಕಂಥದ್ದು ಎನ್ ಸ್ಕ್ವೇರ್ ಪ್ಲಸ್ ಒಂದರಲ್ಲಿ ಎನ್ ಅಂದ್ರೆ ಐದು ತುಂಬಬೇಕು. ಐದರ ವರ್ಗ ಪ್ಲಸ್ ಒಂದು. ಐದರ ವರ್ಗ ಐದರಲ್ಲಿ 25, 25ರಲ್ಲಿ ಒಂದು ಕೂಡಿಸಿದಾಗ 26. ಎಷ್ಟು ಬರ್ತದೆ? 26 ಬರ್ತದೆ. ಇನ್ನು ಅದೇ ರೀತಿಯಾಗಿ ಎನ್ ಸ್ಕ್ವೇರ್ ಪ್ಲಸ್ ಒಂದರೊಳಗೆ ಎನ್ ಅಂದ್ರೆ 10 ತುಂಬೋಣ. 10ರ ವರ್ಗ ಪ್ಲಸ್ ಒಂದು. 10ರ ವರ್ಗ ಹತ್ತು ಹತ್ತಲೇ 100 ಪ್ಲಸ್ ಒಂದು 101 ಆಗ್ತದೆ. ಎಷ್ಟಾಗ್ತದೆ? 101. ಈ ರೀತಿ ವಿದ್ಯಾರ್ಥಿಗಳು ಲೆಕ್ಕವನ್ನು ಬಿಡಿಸಿ ಈ ಕೋಷ್ಟಕದಲ್ಲಿ ಪೂರ್ಣಗೊಳಿಸಬೇಕು. ಇದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.